Hello friends, ನಿನ್ನೆಯಿಂದ ಎಲ್ಲ ಕಡೆ ಉಪೇಂದ್ರ ಅವರ UI ಚಿತ್ರದ ಬಗ್ಗೆ ಕೇಳಿ ಬರ್ತಾ ಇದೆ. ಹೌದು, ಕೆಲವರು ಸಿನಿಮಾ ಅರ್ಥ ಆಯಿತು ಅಂತ ಹೇಳ್ತಿದ್ದಾರೆ ಹಾಗೂ ಇನ್ನು ಕೆಲವರು ಸಿನಿಮಾ ಅರ್ಥ ಆಗಿಲ್ಲ ಅಂತ ಹೇಳ್ತಿದ್ದಾರೆ. ಇನ್ನೊಂದು ಸಾರಿ ಬಂದು ನೋಡಬೇಕು ಅಂತ ಕೂಡ ಇನ್ನಷ್ಟು ಆಡಿಯನ್ಸ್ಗಳು ತಿಳಿಸಿದ್ರು. ಉಪೇಂದ್ರ ಅವರ ಸಿನಿಮಾ ಅಂದ್ರೇ ಆ ರೀತಿ ಇರುತ್ತೆ. ಮೊದಲ ಬಾರಿಗೆ ಏನು ಕೂಡ ಅರ್ಥ ಆಗಲ್ಲ. ಅವರು ಥಿಂಕ್ ಮಾಡೋದೇ ಡಿಫ್ರೆಂಟ್ ಆಗಿರುತ್ತೆ ಹಾಗೂ ಉಪೇಂದ್ರ ಅವರ ಲೆವೆಲ್ಲೇ ಬೇರೆ ಇರುತ್ತೆ. ಒಳ್ಳೆಯ ಪ್ರತಿಕ್ರಿಯೆಯನ್ನು ಮೊದಲ ದಿನವೇ ಈ ಚಿತ್ರ ಪಡೆದುಕೊಂಡಿದೆ ಹಾಗೂ ದೊಡ್ಡ ದೊಡ್ಡ ಸ್ಟಾರ್ ನಟರು ಕೂಡ ಈ ಸಿನಿಮಾ ನೋಡೋಕ್ಕೆ ಬರ್ತಾ ಇದ್ದಾರೆ. ಹೌದು, ಇಂದು D Boss Darshan ಅವರು ಕೂಡ ಉಪೇಂದ್ರ ಅವರ UI ಸಿನಿಮಾಗೆ ಬಂದಿದ್ರು. ಯಾರು ಕೂಡ ಊಹೆ ಮಾಡಿರಲಿಲ್ಲ ಅಂತಹ ದೊಡ್ಡ ಸ್ಟಾರ್ ನಟ D Boss Darshan ಅವರು ಉಪೇಂದ್ರ ಅವರ ಸಿನಿಮಾ ನೋಡೋಕ್ಕೆ ಬರ್ತಾರಂತ. ಸಿನಿಮಾ ನೋಡಲು ಕೂತ D Boss Darshan ಅವರು ಕೂಡ ಕನ್ಫ್ಯೂಸ್ ಆಗಿ ಹೋಗಿದ್ರು ಹಾಗೂ ತಮ್ಮ ತಲೆಯ ಮೇಲೆ ಕೈಯನ್ನು ಇಟ್ಕೊಂಡಿದ್ರು. ನೀವು ಈ ಫೋಟೋದಲ್ಲಿ ನೋಡ್ತಾ ಇರ್ಬೋದು. ಸಿನಿಮಾ ಮುಗಿದ ನಂತರ ಮಾತನಾಡಿದ D Boss Darshan ಅವರು, ನನಗೂ ಕೂಡ ಅರ್ಥ ಆಗಿಲ್ಲ, ಇನ್ನೊಂದು ಬಾರಿ ನೋಡುತ್ತೇನೆ ಅಂತಾನೆ ಡೈರೆಕ್ಟಾಗಿ ಹೇಳಿಬಿಟ್ರು. ನಿಮ್ಮೆಲ್ಲರಿಗೂ ಗೊತ್ತಿರ್ಬೋದು, ಉಪೇಂದ್ರ ಹಾಗೂ D Boss ಅವರು ಮುಂಚೆಯಿಂದ ಕೂಡ ಒಳ್ಳೆಯ ಫ್ರೆಂಡ್ಸ್ ಆಗಿದ್ದಾರೆ. ಉಪೇಂದ್ರ ಅವ್ರಿಗೂ ಕೂಡ ದರ್ಶನ್ ಅಂದರೆ ತುಂಬಾನೇ ಇಷ್ಟ. ಅಂತಹ ದೊಡ್ಡ ಸ್ಟಾರ್ ನಟ D Boss ಅವರು ತಮ್ಮ ಸಿನಿಮಾ ನೋಡಿದ್ದನ್ನು ಕಂಡು ಉಪೇಂದ್ರ ಅವರು ಕೂಡ ಒಂದು ಕ್ಷಣ ಶಾಕ್ ಆಗಿ ಹೋಗ್ಬಿಟ್ಟಿದ್ರು. ಇದು D Boss ಅವರ ದೊಡ್ಡ ಗುಣ ಅಂತಾನೆ ಹೇಳ್ಬೋದು. ಇದರ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೂ ನೀವು D Boss ಅಭಿಮಾನಿ ಆಗಿದ್ರೆ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. Thank you.